ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's cooking. ಇವತ್ತಿನ ಸೂಪರ್ ರೆಸಿಪಿ ಏನಪ್ಪ ಅಂದರೆ ಬೂಂದಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಸಕ್ಕರೆ ಹಾಕಿ ಬೂಂದಿ ಮಾಡೇ ಇರ್ತೀರ, ಆದರೆ ನಾನಿವತ್ತು ಸಕ್ಕರೆ ಉಪಯೋಗಿಸ್ದೆ ಬೆಲ್ಲದಿಂದ ಮಾಡೋ ಅಂಥ ಬೂಂದಿ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ ಮತ್ತು ಮಾಡೋದು ಕೂಡ ಅಷ್ಟೇ ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಬೆಲ್ಲ ಹಾಕಿ ಮಾಡಿರೋದಲ್ವ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಬೂಂದಿ. ಇವಾಗ ಬೆಲ್ಲದ ಬೂಂದಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋದು ಗೊತ್ತಾಗುತ್ತೆ, ನೋಡ್ಕೊಳ್ಳಿ. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಮತ್ತು ಗಂಟಿರಬಾರ್ದು. ಆ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಕಲಸಿ ಇಟ್ಕೊಂಡಿದ್ದೀನಿ, ಇವಾಗ ರೆಡಿಯಾಗಿದೆ. ನೋಡಿ, ಸೌಟಿಂದ ನಾನು ಈ ಥರ ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಹದದಲ್ಲಿ ಕಡಲೆ ಹಿಟ್ಟನ್ನು ನಾವು ಕಲಿಸ್ಕೋಬೇಕು. ಇವಾಗ ಕಲಸಿರೋ ಕಡಲೆ ಹಿಟ್ಟನ್ನು ಈ ಥರ ಸೌಟಿಂದ ತಗೊಂಡು ಈ ಥರ ಸೈಡಲ್ಲಿ ಸವರ್ಕೋಬೇಕು. ಇವಾಗ ಒಂದು ಜಾಲರಿ ತಗೋಬೇಕು. ಅಂದರೆ ಇವಾಗ ಬೂಂದಿ ಮಾಡೋದೇ ಜಾಲರಿ ಇರುತ್ತೆ, ಇಲ್ಲ ಅಂದರೆ ಈ ಥರ ಜಾಲರಿಲಾದರೂ ಮಾಡ್ಕೋಬೋದು. ಮೇನು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಎಣ್ಣೆಗೆ ಈ ಥರ ಹಾಕ್ಕೊಂಡು ನಾವು ಈ ಥರ ಕೈಯಿಂದ ಕುಟ್ಕೋಬೇಕು. ಆವಾಗ ಸಣ್ಣಕ್ಕೆ ಬೂಂದಿ ಕಾಳುಗಳು ಕೂಡ ಸಣ್ಣದಾಗಿ ಬೀಳುತ್ತೆ. ಇಲ್ಲ ನಾವು ಒಂದೇ ಸಲ ಒಂದೇ ಕಡೆ ಹಾಕ್ಬಿಡ್ತೀವಿ ಅಂದರೆ ದಪ್ಪ ದಪ್ಪ ಬಿದ್ದೋಗುತ್ತೆ. ನೋಡ್ಕೊಂಡು ನಿಧಾನಕ್ಕೆ ಹಾಕೋಬೇಕು. ನೋಡಿ, ಈ ಥರ ಕೈಯಿಂದ ಕುಟ್ಕೋಬೇಕು. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು, ಬಿಸಿ ಎಣ್ಣೆಗೆ ಹಾಕೋಬೇಕು. ನೋಡಿ, ಬೂಂದಿ ಕಾಳುಗಳು ಕೂಡ ಸಣ್ಣದಾಗಿ ಚೆನ್ನಾಗಿ ಬಂದಿದೆ. ಇವಾಗ ಕಾಳುಗಳು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಒಂದು ತಟ್ಟೆಗೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ತಟ್ಟೆಗೆ ಎತ್ತಾಕೋಬೇಕು. ಅಂದರೆ ಮಾಡೋದಂತೂ ತುಂಬಾ ಬೇಗ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾವು ಮತ್ತೆ ಇನ್ನೊಂದ್ಸಲಿ ಬೂಂದಿ ಕಾಳುಗಳು ಹಾಕ್ತೀವಿ ಅಂದರೆ ಜಾಲರಿನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದನ್ನು ನೀಟಾಗಿ ತೊಳೆದು ಒರೆಸ್ಕೊಂಡು ಮತ್ತೆ ಹಾಕಬೇಕು. ನಾವು ಈ ಥರ ಕೈಯಿಂದ ಕುಟ್ಟಿ ಹಾಕೋಬೇಕು. ನಾವು ಸಲ್ಸಲಿಗೂ ಜಾಲರಿಲಿ ಹಾಕ್ಬೇಕಾದ್ರೆ ಆ ಹಿಟ್ಟನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೋಬೇಕು. ಆವಾಗ ನೀಟಾಗಿ ಸಣ್ಣದಾಗಿ ಬೂಂದಿ ಕಾಳುಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲನೂ ಕೂಡ ನಾನು ಇದೇ ರೀತಿ ಬೂಂದಿ ಕಾಳುಗಳನ್ನ ಮಾಡ್ಕೋತಾ ಇದ್ದೀನಿ.
ಇವಾಗ ಬೂಂದಿ ಕಾಳುಗಳು ಕೂಡ ರೆಡಿಯಾಗಿದೆ. ಇದಕ್ಕೆ ನಾವಿವಾಗ ಬೆಲ್ಲದ್ದು ಪಾಕ ತಕ್ಕೋಬೇಕು. ನೋಡಿ, ಇವಾಗ ಬೂಂದಿ ಕೂಡ ರೆಡಿಯಾಗಿದೆ. ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬಟ್ಲಿಗೆ ಇಲ್ಲಿ ಅರ್ಧ ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಈ ಥರ ಪುಡಿ ಮಾಡಿ ಇಟ್ಕೊಂಡಿರೋದು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟೇ ನೋಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋಬೇಕು. ನೋಡಿ, ಬೆಲ್ಲದ ನೀರು ಕೂಡ ಕುದೀತೈತೆ. ಇವಾಗ ಬೆಲ್ಲ ಎಲ್ಲ ಕರಗಾದ್ಮೇಲೆ ಒಂದು ಸ್ಪೂನು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಕೂಡ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪಾಕ ಬರಬೇಕು ಸ್ವಲ್ಪ ಬೆಲ್ಲ. ಇವಾಗ ಪಾಕ ಚೆನ್ನಾಗಿ ಬಂದಿದೆಯಾ ಅಂತ ನೋಡ್ಕೋಬೇಕು. ಒಂದು ಪ್ಲೇಟ್ಗೆ ನೀರು ಹಾಕ್ಬಿಟ್ಟು ಈ ಥರ ಸ್ವಲ್ಪ ಬೆಲ್ಲದ ನೀರು ಹಾಕ್ಕೊಂಡು ನೋಡ್ಕೋಬೇಕು. ಪಾಕ ಬಂದೈತೆ, ಚೆನ್ನಾಗಿ ಬಂದೈತೆ ಅಂದಮೇಲೆ ನಾವೇನು ಬೆಲ್ಲದ ಬೂಂದಿ ಮಾಡಿ ಇಟ್ಕೊಂಡಿದ್ವೋ ಇವಾಗ ಬೆಲ್ಲದ ಪಾಕಕ್ಕೆ ಹಾಕ್ಕೋಬೇಕು. ಹಾಕಿದ ತಕ್ಷಣ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಬೆಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಅದರಿಂದ ನೀಟಾಗಿ ಅದಕ್ಕೆಲ್ಲ ಒಂದೋ ಥರ ನೀಟಾಗಿ ಕೈ ಬಿಡ್ದೇನೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಮೇಲೆ ಗಟ್ಟಿ ಬಂದ್ಬಿಡುತ್ತೆ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ನಾನಿಲ್ಲಿ ಗೋಡಂಬಿ ಪೀಸ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಒಣಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಗಸಗಸೆ. ನೀವು ಇನ್ನೂ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಇನ್ನೂ ಹಾಕೋಬೋದು ಬೇಕಾದರೆ. ಇವಾಗ ನೀಟಾಗಿ ಒಂದ್ಸಲಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲದ ಬೂಂದಿ ರೆಡಿಯಾಗಿದೆ. ಬೆಲ್ಲದ್ದು ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ವಾ. ಸಕ್ಕರೆ ಅಷ್ಟೊಂದು ಸ್ವೀಟು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಥರ ಬೆಲ್ಲದ ಬೂಂದಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಕೂಡ ಅಷ್ಟೇ ಸುಲಭ. ನೋಡಿ, ಇವಾಗ ಬೆಲ್ಲದ ಬೂಂದಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಬೆಲ್ಲದ ಬೂಂದಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.